ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಹರೆದು ದುಬ್ಬಿದ ಮೂರ್ಛೆ ಕರ್ಣೋತ್ಕರದ ಕಳವಳವಡಗಿತು. ಹರೆದು ಉಬ್ಬಿದ ಮೂರ್ಛೆ ಕರಣೋತ್ಕರದ ಕಳವಳವಡಗಿತು. ಅರಸನನು ಅರಸಿ ಸಂತೈಸಿದಳು ತಪ್ಪೇನು ಇದು ಪುರಾಕೃತದ ಪರುಟವಣೆಗೆ ಕಳಲು. ಮುಂದಣಗಿರಿಯ ಗಮನೋಪಾಯವನು ಗೋಚರಿಸಿರೆ ಪುರಾಕೃತದ ಪರುಠವಣೆಗೆ ಕಳಲು. ಮುಂದಣಗಿರಿಯ ಗಮನೋಪಾಯವನು ಗೋಚರಿಸಿರೆ ಸಾಕು ಸಾಕೆಂದು ಅಂಬುಜಮುಖಿ ಮಹೀಪತಿಗೆ.
ಹರೆದುದು ಉಬ್ಬಿದ ಮೂರ್ಛೆ, ಮೂರ್ಛೆ ಬಂದಿದ್ದೆಲ್ಲ ನಿಧಾನವಾಗಿ ಹೋಯಿತು. ಕರ್ಣೋತ್ಕರದ ಕಳವಳವು ಅಡಗಿತು. ಕರ್ಣೋತ್ಕರಗಳು ಅವಳ ಪಂಚೇಂದ್ರಿಯಗಳಲ್ಲಿ ಇದ್ದಂತಹ ಎಲ್ಲ ಕಳವಳವು ನಿಧಾನವಾಗಿ ಅಡಗಿ ಹೋಗಿ ಅವುಗಳಿಗೂ ಸ್ವಲ್ಪ ಶಕ್ತಿ ಸಂಚಲನೆ ಆಗ್ತಾ ಇದೆ. ಅಲ್ಲಿಯೂ ಸಹ ಅರಸನನ್ನು ಅರಸಿ ಸಂತೈಸಿದಳು. ಪಾಪ ಧರ್ಮರಾಯ ಇವಳನ್ನು ಸಂತೈಸಬೇಕು. ದ್ರೌಪದಿಯೇ ಧರ್ಮರಾಯನ ಸ್ಥಿತಿಯನ್ನು ನೋಡಿ ಧರ್ಮರಾಯನನ್ನು ಸಂತೈಸ್ತಾ ಇದ್ದಾಳೆ ದ್ರೌಪದಿ. ತಪ್ಪೇನಿದು? ಏನು ತಪ್ಪಿಲ್ಲ, ಇದಾಗಬೇಕಾದ್ದೇ ಹೀಗೆ. ಯಾಕೆಂದರೆ ಪುರಾಕೃತದ ಪರುಠವಣೆಗೆ ಏಕೆ ಅಳದು? ಪರುಠವಣೆ ಅಂದರೆ ಏರ್ಪಾಟು ಅಂಥೇಳಿ. ಇದು ಯಾವುದರ ಏರ್ಪಾಟಿದು? ನೀನು ಮಾಡ್ಕೊಂಡಿದ್ದಲ್ಲ ಇದು. ಪುರಾಕೃತದ ಪರುಠವಣೆ, ನಿನ್ನ ಪೂರ್ವ ಕರ್ಮಗಳು ಏನಿದೆ, ನಮ್ಮ ಪೂರ್ವ ಕರ್ಮಗಳು ಅದರಿಂದ ಆಗಿರುವಂತಹದ್ದು. ಪುರಾಕೃತ ಅಂದರೆ ಪೂರ್ವ, ಹಿಂದಿನದು, ಹಳೆಯದು ಅಂತ. ಪುರಾಕೃತದ ಪರುಠವಣೆಗೆ ಏಕೆ ಅಳಲು? ಮುಂದಣ ಗಿರಿಯ ಗಮನೋಪಾಯವನ್ನು ಗೋಚರಿಸಿರೇ ಸಾಕು ಎಂದಳ ಅಬುಜಮುಖಿ ಮಹೀಪತಿಗೆ. ಆಯಿತು, ಇನ್ನು ನನಗೆ ಉಪಚಾರ ಮಾಡಿದ್ದೆಲ್ಲ ಸಾಕು, ನಾನು ಸರಿಯಾಗಿದ್ದೀನಿ. ಈಗ ಇನ್ನು ಮುಂದಕ್ಕೆ ಆ ಬೆಟ್ಟದ ಮೇಲೆ ಹತ್ತಬೇಕಲ್ಲ ಗಂಧಮಾದನ ಪರ್ವತಕ್ಕೆ, ಹೇಗೆ ಹತ್ತುತ್ತೀರಿ ಅದನ್ನು ಯೋಚನೆ ಮಾಡಿ, ಇನ್ನು ಸಾಕು ಈ ಉಪಚಾರದಲ್ಲಿ ಬಿಡಿ, ಹೊರಡೋಣ ನಡೀರಿ ಅಂತ ಹೇಳಿ ಅವಳೇನೆ ಮುಂದುವರೆದು ದ್ರೌಪದಿ ಹೇಳಿದ್ಲು.
ಇದೇ ಮುನಿವ್ರಜ ಅಗ್ನಿಹೋತ್ರಗಳಿ ಹೋತ್ರಿಗಳಿದೆ, ಕುಟುಂಬಿಗಳಾಪ್ತ ಪರಿಜನವಿದೆಯೇ, ಸ್ತ್ರೀ ಬಾಲ ವೃದ್ಧನಿಯೋಗಿ ಜನ ಸಹಿತಿದೆ. ಮಹಾಕಾಂತಾರವು ಇನಿಬರವನ ಪದಕ್ಕೆ ವನಮಾರ್ಗದಲ್ಲಿ ಸೇರುವ ಹದನ ಕಾಣೆನೋ ಶಿವ ಶಿವ. ಇನಿಬರ ಪದಕ್ಕೆ ವನ ಮಾರ್ಗದಲ್ಲಿ ಸೇರುವ ಹದನ ಕಾಣೆನೋ ಶಿವ ಶಿವ ಎಂದಳು ಕಾಂತೆ ಭೂಪತಿಗೆ.
ಬರೀ ನಾವುಗಳೇ 5-6 ಜನ ಆಗಿದ್ರೆ ಹೇಗೋ ಬೆಟ್ಟದ ಮೇಲಕ್ಕೆ ಹೋಗ್ಬೋದಾಗಿತ್ತು, ಹತ್ತಿ ಹೋಗ್ಬೋದು. ಇಲ್ಲಿ ನೋಡಿ ಯಾರ್ಯಾರಿದ್ದಾರೆ. ಇದೇ ಮುನಿವ್ರಜ, ಮುನಿಗಳ ಸಮೂಹ ಇದೆ. ಅಗ್ನಿಹೋತ್ರಿಗಳು ಬೇಕಾದಷ್ಟು ಜನ ಅಗ್ನಿಹೋತ್ರಿಗಳು ನಮ್ಮ ಜೊತೆಯಲ್ಲಿ ಬಂದಿದ್ದಾರೆ. ಕುಟುಂಬಗಳಿದ್ದಾರೆ, ಅವರ ಕುಟುಂಬಗಳಿದ್ದಾರೆ. ಆಪ್ತ ಪರಿಜನರಿದ್ದಾರೆ, ನಮಗೆ ಬೇಕಾದಂತಹ ಪರಿಜನರು, ಆಪ್ತರಾದಂಥವ್ರು ಬೇಕಾದಷ್ಟು ಜನ ಇದ್ದಾರೆ. ವರ ಸ್ತ್ರೀ ಬಾಲ ವೃದ್ಧ ನಿಯೋಗಿ ಜನ ಸಹಿತ, ಅದರಲ್ಲಿ ಸ್ತ್ರೀಯರಿದ್ದಾರೆ, ಬಾಲರಿದ್ದಾರೆ, ಅಧಿಕಾರಿಗಳಿದ್ದಾರೆ. ಇವರೆಲ್ಲರೂ ಈ ಗುಂಪಿನಲ್ಲಿ ಇದ್ದಾರೆ. ಅವರ ಎದುರಾಗಿ ಈ ಮಹಾಕಾಂತಾರವಿದೆ, ಅದರ ಜೊತೆಗೆ ಅದಕ್ಕೆ ವಿರುದ್ಧವಾಗಿ ಈ ದೊಡ್ಡ ಅರಣ್ಯ ಇದೆ. ಈ ಅರಣ್ಯವು ಇನಿಬರ ಪದಕ್ಕೆ ವನಮಾರ್ಗದಲ್ಲಿ ಸೇರುವ ಹದನ ಕಾಣೆನು. ಅಂದ್ರೆ ಇದೊಂಥರ ಅನ್ಯೋಕ್ತಿ ಅಲಂಕಾರಗಳು, ಪರ್ಯಾಯವಾಗಿ ಒಂದು ವಿಚಾರವನ್ನ ವಿವರಣೆಯನ್ನ ಕೊಡುವಂಥದ್ದು. ಇನಿಬರ ಪದಕ್ಕೆ ಅಂದ್ರೆ ಇಷ್ಟೊಂದು ಜನರ ಕಾಲುಗಳಿಗೆ ವನಮಾರ್ಗದಲ್ಲಿ ಸೇರುವ ಹದನ ಕಾಣೆನು. ಈ ದಾರಿಯಲ್ಲಿ ಮಾರ್ಗವನ್ನು ಹುಡುಕಿಕೊಂಡು ಹೋಗುವಂತಹ ದಾರಿಯೇ ನಮಗೆ ಗೊತ್ತಾಗ್ತಾ ಇಲ್ಲ. ಈ ಕಾಲುಗಳು ಆ ವನಮಾರ್ಗವನ್ನು ಹುಡುಕುವುದರಲ್ಲಿ ವಿಫಲವಾಗಿಬಿಡುತ್ತವೆ, ಆ ದಾರಿ ನನಗೆ ಕಾಣ್ತಾ ಇಲ್ಲ, ಏನ್ ಮಾಡಬೇಕು ಅಂತ ಹೇಳಿ ಸೇರುವ ಹದನ ಕಾಣೆನು ಶಿವಶಿವ ಎಂದಳು ಕಾಂತೆ ಭೂಪತಿಗೆ. ಹಾಗಂತ ಹೇಳಿ ದ್ರೌಪದಿ ಶಿವಶಿವ ಹೇಗೆ ಇವರನ್ನೆಲ್ಲ ಕರ್ಕೊಂಡು ಹೋಗುದು ನಾವು ಅಂತ ಹೇಳಿ ಯೋಚನೆ ಮಾಡಿ ಧರ್ಮರಾಯನ ಹತ್ರ ಹೇಳಿದಾಳೆ.
ಆಯತಾಕ್ಷಿಯ ನುಡಿಗೆ ಪಾಂಡವರಾಯ ಮೆಚ್ಚಿದನು. ಆಯತಾಕ್ಷಿಯ ನುಡಿಗೆ ಪಾಂಡವರಾಯ ಮೆಚ್ಚಿದನು. ಇನ್ನು ಗಮನೋಪಾಯವೆಂತೆನುತ ಚಿಂತಿಸಿದನು ಘಟೋತ್ಕಚನ. ರಾಯ ಕೇಳೈ ಕಮಲನಾಭನ ಮಾಯೆಯೋ, ಇನ್ನು ಗಮನೋಪಾಯವೆಂತೆನುತ ಚಿಂತಿಸಿದನು ಘಟೋತ್ಕಚನ. ರಾಯ ಕೇಳೈ ಕಮಲನಾಭನ ಮಾಯೆಯೋ, ನಾವರಿಯವ ಅಕ್ಷಣ ವಾಯು ವೇಗದಲ್ಲಿ ಅಪ್ರದಿಂದಿಳಿತಂದನ ಮರಾರಿ.
ಆಯತಾಕ್ಷಿಯ ನುಡಿಗೆ, ಆಯತಾಕ್ಷಿ ಅಂದರೆ ವಿಶಾಲವಾದ ಕಣ್ಣುಗಳನ್ನು ಉಳ್ಳವಳು ಅನ್ನೋದು ಅರ್ಥ ಅಲ್ಲಿ ದ್ರೌಪದಿ. ಪಾಂಡವರಾಯ ಮೆಚ್ಚಿದನು. ಓ, ದ್ರೌಪದಿಗೆ ಬಹಳ ಒಳ್ಳೆಯ ಆಲೋಚನೆ ಇದೆ, ಎಷ್ಟು ಚೆನ್ನಾಗಿ ಅವಳು ಯೋಚನೆ ಮಾಡಿ ನಮ್ಗೆ ಹೇಳ್ತಾ ಇದ್ದಾಳೆ. ನಿಜ ಇದು, ಇವರನ್ನೆಲ್ಲ ಪರಿವಾರವನ್ನು ಕರ್ಕೊಂಡು ಈ ಬೆಟ್ಟವನ್ನು ಹತ್ತಿ ಹೇಗೆ ಹೋಗುವುದು ಅಷ್ಟು ದೊಡ್ಡ ಪರ್ವತಕ್ಕೆ ಅಂತ ಹೇಳಿ ಅವಳ ಮಾತನ್ನ ಇವನು ಮೆಚ್ಚಿಕೊಂಡು ಗಮನೋಪಾಯವೆಂತೆಂದೆನುತ ಚಿಂತಿಸಿದನು ಘಟೋತ್ಕಚನ. ಗಮನೋಪಾಯ, ಅಲ್ಲಿಗೆ ಹೋಗುವಂತಹ ಗಮಿಸುವಂತಹ ಉಪಾಯ ಯಾವುದು ಅಂತ ಯೋಚನೆ ಮಾಡಿ ಒಂದು ಕ್ಷಣಕ್ಕೆ ಅವನಿಗೆ ಘಟೋತ್ಕಚನ ನೆನಪು ಬಂತು. ಭೀಮನ ಮಗ, ಈ ಪಾಂಡವರಿಗೆ ಪಾಂಡವರೆಲ್ಲರಲ್ಲಿಯೂ ಮೊಟ್ಟ ಮೊದಲ ಮಗ ಅವನು ಪಾಂಡವರಿಗೆ ಆಗಿದ್ದು. ಅವನ ಬಗ್ಗೆ ಯೋಚನೆ ಮಾಡ್ದ. ಹಾಗೆ ಯೋಚನೆ ಮಾಡಿದ ಕೂಡಲೇ ಜನಮೇಜಯನಿಗೆ ವೈಶಂಪಾಯನರು ಆಶ್ಚರ್ಯದಿಂದ ಹೇಳ್ತಾ ಇದ್ದಾರೆ, ರಾಯ ಕೇಳಿ, ಜನಮೇಜಯ ರಾಯನ ಕೇಳು, ಕಮಲನಾಭನ ಮಾಯೆಯೋ, ಇದು ಬಹುಶಃ ಕೃಷ್ಣನ ಮಾಯೆ ಇರಬೇಕು ಅಂತ ಅನ್ಸುತ್ತೆ ನನಗೆ, ಇಲ್ಲದೇ ಇದ್ರೆ ಹೀಗಾಗೋ ಸಾಧ್ಯವಿಲ್ಲ. ನಾವರಿಯವು ಆ ಕ್ಷಣ ವಾಯುವೇಗದಲ್ಲಿ ಅಭ್ರದಿಂದ ಇಳಿತಂದ ನಮರಾರಿ. ಒಂದು ಕ್ಷಣ ಧರ್ಮರಾಯ ಯೋಚನೆ ಮಾಡಿದ ಕೂಡಲೇ ವಾಯುವೇಗದಿಂದ ಆಕಾಶ ಮಾರ್ಗವಾಗಿ ಬಂದು ಧರ್ಮರಾಯನ ಮುಂದೆ ನಿಂತೇ ಬಿಟ್ಟ ಈ ಅಮರಾರಿ, ಅಂದರೆ ದೇವತೆಗಳಿಗೆ ಶತ್ರುಗಳಾದಂತಹ ರಾಕ್ಷಸರ ಕುಲಕ್ಕೆ ಸೇರಿದಂತಹ ಈ ಘಟೋತ್ಕಚ ಧರ್ಮಜನ ಮುಂದೆ ನಿಂತ.
ವೀರದೈತ್ಯನ ಬಹಳ ದುಷ್ಪರಿವಾರವ ಅದನಾರೆಣಿಸುವರು ಮುಂಗಾರಿರುಳ ತನಿಯರಕ ನೀಲಾಚಲದ ಕಂಡರಣೆ. ಘೋರ ರಾಹು ವ್ಯೂಹವೆನೆ ಸುರವೈರಿಗಳ ಮೈ ಕಾಂತಿ ಲಹರಿಯ ಪೂರನನಿ ಜಗಮುಳುಗೆ ಬಂದುದು ಲಕ್ಷ ಸಂಖ್ಯೆಯನೇ.
ಆ ವೀರ ದೈತ್ಯ ಅವನು ಘಟೋತ್ಕಚ ಅಂದರೆ ಸಾಮಾನ್ಯನಲ್ಲ, ಮಹಾವೀರನಾದಂತಹ ದೈತ್ಯ ಅವನು, ರಾಕ್ಷಸ ವಂಶಕ್ಕೆ ಸೇರಿದಂಥವನವನು. ಅಂದರೆ ಅವನು ಜೋಲು ಭೀಮನ ಮಗ, ಆದರೆ ಆ ಹಿಡಿಂಬೆಯ ಮಗನಾದ್ದರಿಂದ ಅವನು ರಾಕ್ಷಸ ವಂಶಕ್ಕೆ ಸೇರಿದವನು ಅನ್ನುವುದು ಸಹ ಒಂದು ಭಾವ ಅಲ್ಲಿ. ವೀರ ದೈತ್ಯನ ಬಹಳ ದುಷ್ಪರಿವಾರವದನೀಯ ಆರು ಎಣಿಸುವರು. ದುಷ್ಪರಿವಾರ ಅಂದರೆ ತಡೆಯೋಕೆ ಸಾಧ್ಯವಾಗದೇ ಇರುವಷ್ಟು ಪರಿವಾರ, ಅಷ್ಟು ದೊಡ್ಡ ಪರಿವಾರ ಅನ್ನೋದು ಒಂದರ್ಥ. ಇನ್ನೊಂದು ರಾಕ್ಷಸರು ಅನ್ನುವ ಅರ್ಥದಲ್ಲಿಯೂ ಅದನ್ನು ಹೇಳಿರ್ಬೋದು. ದುಷ್ಪರಿವಾರ, ಅದನ್ನ ಯಾರು ಎಣಿಸುವರು ಅಂದ್ರೆ ಇಷ್ಟು ಜನ ಇದ್ದಾರೆ ಇಲ್ಲಿ ಅಂತ ಹೇಗೆ ಹೇಳಕ್ಕಾಗುತ್ತೆ, ಅಷ್ಟು ದೊಡ್ಡ ಪರಿವಾರ ಅದು. ಮುಂಗಾರುಗಳ ತನಿಯರಕ ನೀಲಾಚಲದ ಕಂಡರಣೆ, ಅದು ಹೇಗೆ ಕಾಣ್ತಾ ಇತ್ತು. ಒಬ್ಬೊಬ್ಬರ ಮುಖವನ್ನು ಒಬ್ಬೊಬ್ಬರ ದೇಹವನ್ನು ನೋಡಿದ್ರೆ ನೀಲಾಚಲದ ಕಂಡ ಇದು ಮುಂಗಾರಿರುಳ ತನಿಯರಕ. ಈ ಮುಂಗಾರಿನ ರಾತ್ರಿ ಇರುತ್ತಲ್ಲ, ಮೊದಲೇ ಮುಂಗಾರು ಭಯಂಕರವಾದ ಮಳೆ, ಆ ಮಳೆಯ ರಾತ್ರಿಯ ಹೊತ್ತಿನಲ್ಲಿ ಹೇಗಿರುತ್ತೆ ಆ ರೀತಿಯ ಬಣ್ಣ ಅವರದು, ಅಂದ್ರೆ ಅಷ್ಟು ಭಯಂಕರವಾದ ಕಪ್ಪು ವರ್ಣ, ಹಾಗೆ ಬಣ್ಣ ಇರುವಂಥವ್ರು. ನೀಲಾಚಲದ ಕಂಡರಣೆ, ಒಂದು ನೀಲಾಚಲ ಪರ್ವತ, ನೀಲ ಪರ್ವತ ಇದೆಯಲ್ಲ, ಅದನ್ನೇ ಪ್ರತಿಯೊಬ್ಬರೂ ಒಂದೊಂದು ನೀಲ ಪರ್ವತವೋ ಅನ್ನುವ ರೀತಿಯಲ್ಲಿ ಕಂಡರಣೆ ಮಾಡಿರುವಂಥದ್ದು. ಕಂಡರಣೆ ಮಾಡಿದ್ರೆ ಕಡೆದು ನಿಲ್ಲಿಸಿರುವಂತಹದ್ದು ಅಂತ, ವಿಗ್ರಹಗಳನ್ನ ಕಡೆದು ನಿಲ್ಲಿಸ್ತಾರಲ್ಲ ಹಾಗೆ ಒಂದೊಂದು ನೀಲಾಚಲವನ್ನೇ ತಂದು ಒಬ್ಬೊಬ್ಬರಿಗಾಗಿ ನಿಲ್ಲಿಸಿದ್ರೇನೋ ಅನ್ನುವ ರೀತಿಯಲ್ಲಿ ಒಬ್ಬೊಬ್ಬ ರಾಕ್ಷಸರು ಆ ರೀತಿಯಲ್ಲಿ ಭಯಂಕರವಾಗಿ ಕಾಣ್ತಾ ಇದ್ದಾರೆ. ಘೋರ ರಾಹು ವ್ಯೂಹವೇನೆ, ಒಬ್ಬ ರಾಹು ಅಲ್ಲ, ಭಯಂಕರವಾದ ರಾಹುಗಳ ಸಮೀಪ ಸಂಪೂರ್ಣ ಗುಂಪೇ ಇದೇನೋ ಅನ್ನುವ ರೀತಿಯಲ್ಲಿ. ಸುರವೈರಿಗಳ ಮೈಕಾಂತಿ ಲಹರಿಯ ಪೂರದಲ್ಲಿ, ಸುರವೈರಿಗಳು ಅಂದ್ರೆ ದೇವತೆಗಳ ಶತ್ರುಗಳಾದ ರಾಕ್ಷಸರು, ಆ ಘಟೋದ್ಗಜನ ಎಲ್ಲ ಪರಿವಾರ, ಅವರ ಮೈಕಾಂತಿಯಲ್ಲಿ, ಅವರ ಮೈಕಾಂತಿ ಅಂದ್ರೆ ಆ ಕಪ್ಪು ವರ್ಣದ ಅವರ ಕಾಂತಿ, ಅದರ ಲಹರಿಯ ಪೂರದಲ್ಲಿ ಆ ಕಾಂತಿ ಅಲೆ ಅಲೆಯಾಗಿ ಕಣ್ಣಿಗೆ ಹೊಡಿತಾ ಇದೆಯೇನೋ ಅನ್ನೋ ಹಾಗೆ ಆ ಪೂರದಲ್ಲಿ ಜಗ ಮುಳುಗೆ ಬಂದುದು ಲಕ್ಷ ಸಂಖ್ಯೆ, ಪ್ರಪಂಚವೇ ಮುಳುಗೋಯ್ತೇನೋ ಅಂತ ಅವ್ರನ್ನ ಸುತ್ತ ನೋಡಿಬಿಟ್ರೆ ಓ ಕತ್ತಲೆಯೇ ಇಲ್ಲಿ ಸಾಮ್ರಾಜ್ಯವನ್ನು ಮಾಡ್ತಾ ಇದೆಯೇನೋ, ಪ್ರಪಂಚವೇ ಮುಳುಗೋಯ್ತೇನೋ ಅಂತ ಕಾಣಬೇಕು. ಅಂತಹ ಬಣ್ಣದ ಅವರುಗಳನ್ನ ಅಲ್ಲಿದ್ದ ಜನವೆಲ್ಲ ನೋಡಿದ್ರೆ ಲಕ್ಷ ಸಂಖ್ಯೆಯಲ್ಲಿ ಇವರೆಲ್ಲ ಬಂದಿದ್ದಾರೆ.
ದೇವ ಬೆಸಸ ನಮ್ಮ ಭರಿಸಿದುದು ಆವಹದನು. ದೇವ ಬೆಸಸ ನಮ್ಮ ಭರಿಸಿದುದು ಆವಹದನು ನವೀನ ಭಟರಿದೆ ದೇವರಿಪುಗಳು. ಹೇಳು ನೆನಹಿನ ರಾಜಕಾರ್ಯವ ಆವುದೆನಗುದ್ಯೋಗವೆನೆ, ಆವುದು ಎನಗೆ ಉದ್ಯೋಗವೆನೆ. ಸಂಭಾವಿಸಿದನ ಸುರನನು ಜಾರುವ ಜೀವ ಮರುತನ ಮರಳಿ ನಿಲ್ಲಿಸಿತು ನಿನ್ನ ನುಡಿ. ಸಂಭಾವಿಸಿದನ ಸುರನನು ಜಾರುವ ಜೀವ ಮರುತನ ಮರಳಿ ನಿಲ್ಲಿಸಿತು ನಿನ್ನ ನುಡಿ ಎಂದಾಗ. ಆ
ದೇವ ಬೆಸಸ ನಮ್ಮ ಭರಿಸುವುದಾವಹದನು ದೇವ ಅಂತ ಹೇಳಿ ಧರ್ಮರಾಯನನ್ನ ತನ್ನ ದೊಡ್ಡಪ್ಪನ ಕುರಿತು ಹೇಳ್ತಾನೆ ಘಟೋದ್ಗಜ. ನಮ್ಮ ಭರಿಸುವುದು ಏನು ಕಾರಣ, ಯಾಕೋಸ್ಕರ ನನ್ನನ್ನು ಧ್ಯಾನಿಸಿದೆ, ನನ್ನನ್ನು ಇಲ್ಲಿಗೆ ಬರುವ ಹಾಗೆ ಮಾಡಿದೆ? ಆವಹದನು ನವೀನ ಭಟರಿದರೆ ದೇವರಿಪುಗಳು, ದೇವತೆಗಳ ಶತ್ರುಗಳಾದ ನವೀನ ಹೊಸ ಹೊಸ ಭಟರು, ವೀರಾದಿ ವೀರರು ನನ್ನ ಮುಂದೆ ಇದ್ದಾರೆ, ನನ್ನ ಸ್ನೇಹಿತರು. ಹೇಳು ನೆನಹಿನ ರಾಜಕಾರ್ಯವ, ನಿನ್ನ ರಾಜಕಾರ್ಯ ಏನಾಗಬೇಕು? ನೆನಹು ಅಂದ್ರೆ ನಿನ್ನ ಮನಸ್ಸಿಗೆ ಬಂದಿರುವ ರಾಜಕಾರ್ಯ ಏನೋ, ಏನನ್ನು ಯೋಚನೆ ಮಾಡ್ತಿದೀಯ ರಾಜಕಾರ್ಯ, ಅದನ್ನು ಹೇಳು, ನಾವೆಲ್ಲ ಸೇರಿ ಅದನ್ನು ಆಗುಕೊಡ್ತೇವೆ. ಆವು ನನಗೆ ಉದ್ಯೋಗ, ನನಗೇನು ಕೆಲಸ ಅಂತ ಹೇಳಿದ್ರೆ ಸಂಭಾವಿಸಿದನು ಅಸುರನನು, ಆ ರಾಕ್ಷಸನನ್ನ ಅಂದ್ರೆ ಘಟೋದ್ಗಜನನ್ನ ಸಂಭಾವಿಸಿದ ಒಳ್ಳೆಯ ಮಾತುಗಳಿಂದ ಅವನನ್ನ ಸಂಭಾವಿಸಿ ಅವನನ್ನು ಗೌರವಿಸಿ, ಅಯ್ಯ ಘಟೋದ್ಗಜ, ಜಾರುವ ಜೀವ ಮರುತನ ಮರಳಿ ನಿಲ್ಲಿಸಿತು ನಿನ್ನ ನುಡಿ. ನಮ್ಮ ದೇಹಗಳಿಂದ ಇನ್ನೇನು ಜೀವ ಪ್ರಾಣವಾಯು ಜಾರಿ ಆಚೆಗೆ ಹೋಗ್ತಾ ಇತ್ತು, ನಿನ್ನ ಮಾತು ಅದನ್ನು ನಿಲ್ಲಿಸಿದೆಯಪ್ಪ. ನನ್ನ ದೇಹದಲ್ಲಿ ಇನ್ನೂ ಪ್ರಾಣ ಇರುವ ಹಾಗೆ, ಪ್ರಾಣವಾಯು ಇರುವ ರೀತಿಯಲ್ಲಿ ನಿನ್ನ ಮಾತುಗಳು ಮಾಡಿವೆ, ನನಗೆ ಅಷ್ಟೊಂದು ಸಮಾಧಾನವನ್ನ ನಿರಾಳತೆಯನ್ನ ತಂದುಕೊಟ್ಟಿದೆ ಅಂತ ಹೇಳಿ ಮುಂದೆ ಹೇಳ್ತಾನೆ.
ದುರ್ಗವೀರೇ ನಮ್ಮಂಗ್ರಿ ಶಕ್ತಿಯ ಸುಗ್ಗಿ ಬೀತುದು ಸಾಹಸಿಗ ನೀನು ಅಗ್ಗಳೆಯರೀದೆ ನಿನ್ನವರು ಪಡಿಗಿರಿಗಳ ಗಿರಿಗೆ. ಹುಗ್ಗಿಗರ ಹೆಗಲೇರಿಸು ಒಂದೇ ಲಗ್ಗೆಯಲಿ, ಹುಗ್ಗಿಗರ ಹೆಗಲೇರಿಸೊಂದೇ ಲಗ್ಗೆಯಲಿ ನಡೆಸೆನೆ ಹಸಾದದ ಮೊಗ್ಗೆಗೈಗಳ ತನುಜ ತಗ್ಗಿದನು ಅರಸನಿದಿರಿನಲಿ.
ಆಗ ಧರ್ಮರಾಯ ಹೇಳ್ದ, ದುರ್ಗವಿದೆ ನಮ್ಮ ಅಂಗ್ರಿ ಶಕ್ತಿಯ ಸುಗ್ಗಿ ಬೀತುದು. ಈ ಮಹಾದುರ್ಗ ಇದೆ, ಮಹಾಪರ್ವತ ಇದೆ, ಇದರ ಕಾರಣದಿಂದಾಗಿ ನಮ್ಮ ಕಾಲುಗಳ ಶಕ್ತಿ ಬೀತುದು, ನಾಶವಾಗಿ ಹೋಗ್ಬಿಟ್ಟಿದೆ, ಇನ್ನು ನಮಗೆ ಮುಂದೆ ನಡೆಯೋಕ್ಕೆ ಸಾಧ್ಯವಿಲ್ಲ. ಎಮ್ಮಂಗ್ರಿ ಶಕ್ತಿಯ ಸುಗ್ಗಿ, ಅದೇನು ಸುಗ್ಗಿಯಾಗಿ ಇಷ್ಟು ದಿನ ನಡ್ಕೊಂಡ್ಬಂದು ನಾವು ಉತ್ಸಾಹದಿಂದ, ಅವೆಲ್ಲ ಮುಗಿದು ಹೋಗಿದೆ. ಸಾಹಸಿಗ ನೀನ್ ಅಗ್ಗಳೆಯರಿದೆ ನಿನ್ನವರು ಪಡಿಗಿರಿಗಳಾಗಿರಿಗೆ, ಆ ಬೆಟ್ಟಕ್ಕೆ ಇನ್ನೊಂದು ಬೆಟ್ಟ ಇದ್ದಾಗೆ ನಿನ್ನ ಸಾಹಸರು ಇದ್ದಾರೆ, ಆದ್ರಿಂದ ನಿನ್ನ ಸ್ನೇಹಿತರಿದ್ದಾರೆ. ಹುಗ್ಗಿಗರ ಹೆಗಲೇರಿಸು ಒಂದೇ ಲಗ್ಗೆಯಲ್ಲಿ ನಡೆಸುತ್ತಾರೆ. ನೀವು ಹುಗ್ಗಿಗರು ಅಂದ್ರೆ ಶ್ರೇಷ್ಠರಾದಂಥವರು, ಬಹಳ ಬಲಶಾಲಿಗಳಾದಂಥವ್ರು, ಅವರ ಹೆಗಲಿಗೆ ಒಬ್ಬೊಬ್ಬರನ್ನು ನಮ್ಮ ಕಡೆಯವರನ್ನ ಅವರ ಹೆಗಲ ಮೇಲೆ ಕೂರಿಸು, ಒಂದೇ ಲಗ್ಗೆಯಲ್ಲಿ ಒಂದೇ ಹೊಡೆತಕ್ಕೆ ಎಲ್ಲರನ್ನು ಹಾರಿಸ್ಕೊಂಡು ಮೇಲೆ ಹೊರಟೋಗ್ತಿರ್ಬೇಕು ಇವರು. ಆ ರೀತಿಯಲ್ಲಿ ನೀವು ಏರ್ಪಾಟನ್ನ ಮಾಡು. ಹಸಾದದ ಮೊಗ್ಗೆಗೈಗಳ ಧನುಜ ತಗ್ಗಿದನು ಅರಸನಿದಿರಿನಲ್ಲಿ ಅಂತ ಹೇಳಿದ ಕೂಡಲೇ, ಧರ್ಮರಾಯ ಹಾಗೆ ಹೇಳಿದ ಕೂಡಲೇ ಇವನು ಹಸಾದದ ಮೊಗ್ಗೆಗೈಗಳು, ಹಸಾದ ಮಹಾಪ್ರಸಾದ ಸ್ವಾಮಿ ಅಂತ ಹೇಳಿ ಎರಡು ಕೈಗಳನ್ನ ಮುಚ್ಚಿ ಹೀಗೆ ಅಂದ್ರೆ ಮೊಗ್ಗೆಗೈ, ಮೊಗ್ಗಿನಂತಹ ಕೈ, ಎರಡೂ ಕೈಗಳನ್ನು ಮೊಗ್ಗಿನ ಹಾಗೆ ಮಾಡಿಕೊಂಡು ಮುಚ್ಚಿ ಧರ್ಮರಾಯನಿಗೆ ನಮಸ್ಕಾರ ಮಾಡ್ದ. ಹೊತ್ತನು ಅರಸನನು ಅನುಜರನು ಎತ್ತಿದನು ನೃಪನ ಅರಸಿಯನು. ಅಂದ್ರೆ 5 ಜನ ಪಾಂಡವರು ಮತ್ತೆ ದ್ರೌಪದಿ ಎಲ್ಲರನ್ನೂ ಇವನು ಒಬ್ಬನೇ ಎತ್ಕೊಂಡ್ಬಿಟ್ಟ. ಎಲ್ಲರೂ ಒಬ್ಬ ಹೆಗಲ ಮೇಲೆ, ಈ ಕಡೆ ಹೆಗಲ ಮೇಲೆ, ಕಂಕಳಿನಲ್ಲಿ, ತಲೆ ಮೇಲೆ, ಹೀಗೆ ಒಬ್ಬೊಬ್ಬರನ್ನು ಒಂದೊಂದು ಕಡೆ ಕೂರಿಸ್ಕೊಂಡು ಎತ್ತಿ ಬಳಿಗೆ ಎತ್ತಿ ಕೈ ಬೀಸಿದನು ಭಟರಿಗೆ ತೋರಿ ಪರಿಜನವ. ಧರ್ಮರಾಯ ಹೇಳಿದ್ದನ್ನ ಇವನು ಬರೀ ಕೈ ಬೀಸಿಬಿಟ್ಟು ನೋಡಿ ಇವರನ್ನೆಲ್ಲ ಕರ್ಕೊಂಬನ್ನಿ ಮೇಲಕ್ಕೆ ಅಂತ ಹೇಳಿ ನನ್ನ ಹಿಂದೆ ಬನ್ನಿ ಅಂತ ಹೇಳಿ ತನ್ನ ಭಟರಿಗೆ ತನ್ನ ಪರಿವಾರಕ್ಕೆ ಹೇಳ್ದ. ಹೊತ್ತರ ಅನಿಬರನ ಅಸುರ ಭಟರು ಒತ್ತೊತ್ತೆಯಾದುದು ಬೆನ್ನಿನಲ್ಲಿ, ಒಬ್ಬರು ಒತ್ತಿಗೆ ಇನ್ನೊಬ್ರು, ಒಬ್ಬರು ಒತ್ತಿಗೆ ಇನ್ನೊಬ್ರು ಹಾಗೆ ಅಂತ ಹೇಳಿ ಅಸುರರ ಬೆನ್ನಿನಲ್ಲಿ ಇವರು ಸೇರಿಕೊಂಡು ಎಲ್ಲ ಹೊರಟರು. ಹಾಯ್ದರು ಮುಗಿಲ ತಟ್ಟಿನ ಪರಿಯ ಜೋಡಿನಲ್ಲಿ, ಅಲ್ಲಿ ಮೋಡ ಹೇಗೆ ಹಾಯ್ತಾ ಇದೆಯೋ ಆ ರೀತಿಯಲ್ಲಿ ಇವರು ಹಾರಿ ಹಾಯ್ದು ಮೇಲೆ ಹೋಗ್ತಾ ಇದ್ದಾರೆ. ಆಗ ಅಲ್ಲಿ ಧೌಮ್ಯರು ಒಬ್ರು ಉಳ್ಕೊಂಡ್ರು. ಅವ್ರು ಯಾಕೆ ಉಳ್ಕೊಂಡ್ರು ಅಂದ್ರೆ, ಅಸುರ ದೇಹ ಸ್ಪರ್ಶ ವಸಮಂಜಸವಲ ತನಗೆನುತ ಮುನಿ ರೋಮಶನು ಗಗನೇಚರರ ಗತಿಯಲ್ಲಿ ಬಂದನು ಅವರೊಡನೆ. ಆ ರೋಮಶ ಮುನಿಗಳು ಸಹ ಗಗನೇಚರರ ಗತಿಯಲ್ಲಿ ಅಂದ್ರೆ ಆಕಾಶ ಮಾರ್ಗದಲ್ಲಿಯೇ ತಮ್ಮ ವಿಶೇಷವಾದ ತಪಶಕ್ತಿಯಿಂದಾಗಿ ಆಕಾಶ ಮಾರ್ಗದಲ್ಲಿ ಅವರು ಬಂದರು. ವಿಷಮ ಗಿರಿಕಾನನ ಕದಧ್ವ ಪ್ರಸರವನು ಹಿಂದಿಕ್ಕಿ, ವಿಷಮವಾದ ಗಿರಿಗಳು ಕಾನನಗಳು, ಕದಧ್ವ ಅಂತಂದ್ರೆ ಕೆಟ್ಟ ದಾರಿ, ಕದಧ್ವ, ಆ ಪ್ರಸರವನ್ನು ಹಿಂದಿಕ್ಕಿ ಹೊದ್ದಿದರು ಎಸೆವ ನರ ನಾರಾಯಣಾಶ್ರಮ ವರ ತಪೋವನಮ. ನಾರಾಯಣಾಶ್ರಮ, ನರನಾರಾಯಣಾಶ್ರಮ ಅದು. ಆ ತಪೋವನಕ್ಕೆ ಬೆಟ್ಟದ ಮೇಲೆ ತುದಿಯಲ್ಲಿರುವಂತಹ ನರನಾರಾಯಣ ಆಶ್ರಮಕ್ಕೆ ಇವರೆಲ್ಲ ಹೋಗಿದ್ದಾರೆ. ಕಡೆ ಪದ್ಯ.
ಅಲ್ಲಿಯ ಕೆಳ ಋಷಿವ್ರಜವು ಭೂವಲ್ಲಭನ ನಾತಿಥ್ಯ ಪೂಜಾ ಸಲ್ಲಲಿತ ಸಂಭಾವನಾ ಮಧುರೋಕ್ತಿ ರಚನೆಯಲಿ ಅಲ್ಲಿಗಲ್ಲಿಗೆ ಸಕಲ ಮುನಿಜನವೆಲ್ಲವನು ಬಂಧಿಸಿದನು ಆವನದಲ್ಲಿ ನೂಕಿದನು 8 ದಿನವನು ನೃಪತಿ ಕೇಳೆಂದ.
ಅಲ್ಲಿಯ ಅಖಿಲ ಋಷಿವ್ರಜವು, ಆ ಪರ್ವತದ ತುದಿಯಲ್ಲಿ ಇದ್ದಂತಹ ಎಲ್ಲ ಋಷಿವ್ರಜವು, ಋಷಿ ಸಮೂಹವು ಭೂವಲ್ಲಭನನ್ನ ಅಂದ್ರೆ ಧರ್ಮರಾಯನನ್ನ ಮತ್ತೆ ಅವನ ತಮ್ಮಂದಿರು, ಹೆಂಡತಿ, ಪರಿವಾರ ಇವರೆಲ್ಲರನ್ನೂ ಆತಿಥ್ಯ ಮಾಡಿ ಒಳ್ಳೆಯ ರೀತಿಯಲ್ಲಿ ಪೂಜಾ ಸಲ್ಲಲಿತ ಸಂಭಾವನಾ ಮಧುರೋಕ್ತಿ ರಚನೆಯಲ್ಲಿ ಒಳ್ಳೆಯ ಮಾತುಗಳಿಂದ, ಮಧುರವಾದ ಮಾತುಗಳಿಂದ ಅವರಿಗೆ ಸಂಭಾವನೆಯನ್ನು ಮಾಡಿ ಅಲ್ಲಿಗಲ್ಲಿಗೆ ಮಾಡಿದರು. ಈ ಕಡೆ ಧರ್ಮರಾಯನು ಸಹ ಅಲ್ಲಿಗಲ್ಲಿಗೆ ಸಕಲ ಮುನಿಜನವೆಲ್ಲವನ್ನೂ ಮನ್ನಿಸಿದನು. ಅಲ್ಲಲ್ಲೇ ಎಲ್ಲ ಮುನಿಜಗಳ ಜನಗಳನ್ನು ಅವರಿದ್ದಲ್ಲಿಗೆ ಹೋಗಿ ಹೋಗಿ ಎಲ್ಲರನ್ನೂ ಗೌರವಿಸಿದ ಧರ್ಮರಾಯ ಅಲ್ಲಿ ನೂಕಿದನು 8 ದಿನವನ್ನು ನೃಪತಿ ಕೇಳೆಂದ. 8 ದಿನವನ್ನ ಅಲ್ಲಿ ಕಳೆದಿದ್ದಾರೆ ನರನಾರಾಯಣ ಆಶ್ರಮದಲ್ಲಿ. ಅಲ್ಲಿಗೆ ಈ 9ನೇ ಸಂಧಿ ಮುಕ್ತಾಯವಾಗುತ್ತೆ. ನಮಸ್ಕಾರಗಳು.